ಕೇಸ್. ಮಾಜಿ ಮುಡಾ ಆಯುಕ್ತ ದಿನೇಶ್ ಕುಮಾರ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಸಿಎಂ ಪತ್ನಿ ಪಾರ್ವತಿಗೆ ಸೈಟ್ ನೀಡಿದ್ರು ಇದೇ ದಿನೇಶ್. ದಿನೇಶ್ ಕುಮಾರ್ರನ್ನ ಇಡಿ ಅಧಿಕಾರಿಗಳು ಈಗ ಬಂಧಿಸಿದ್ದಾರೆ. ಸಿಎಂ siddaramaiahಗೆ ಸಂಬಂಧಿಸಿದ ಮೂಡಾ ಕೇಸ್, ಸಿಎಂ siddaramaiahಗೆ ಸಂಬಂಧಪಟ್ಟಂತ ಮೂಡಾ ಪ್ರಕರಣ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಮಾಜಿ ಮುಡಾ ಆಯುಕ್ತ ದಿನೇಶ್ ಕುಮಾರ್ ಅವರನ್ನ ಬಂಧಿಸಲಾಗಿದೆ. ಈಗ ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಸೈಟ್ ನೀಡಿದ್ರು ಇದೇ ದಿನೇಶ್. ದಿನೇಶ್ ಕುಮಾರ್ರನ್ನ ಈಗ ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. cm siddaramaiah ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂಡ ಹಗರಣ, ಮೂಡ ಹಗರಣ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಸಂಚಲನವೇ ಸೃಷ್ಟಿಯಾಗಿತ್ತು ರಾಜ್ಯದಲ್ಲಿ. ಮೂಡ ಹಗರಣದಲ್ಲಿ ಸಿಎಂ ಫ್ಯಾಮಿಲಿ ಇದೆ, ಸಿಎಂ siddaramaiahನವರು ಭಾಗಿಯಾಗಿದ್ದಾರೆ. cm siddaramaiah ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಬಿಜೆಪಿ ಮತ್ತು ಜೆಡಿಎಸ್ ಕೈಗೊಂಡಿತ್ತು. ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನ ಕೂಡ ನಡೆಸಿದ್ವು ಬಿಜೆಪಿ ಮತ್ತು ಜೆಡಿಎಸ್. ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪಾದಯಾತ್ರೆ ನಡೆದಿತ್ತು. ಆದ್ರೂ ಕೂಡ ನನ್ನ ಪಾತ್ರ ಇಲ್ಲ ಇದರಲ್ಲಿ ಅನ್ನೋ ನಿಟ್ಟಿನಲ್ಲಿನೇ ವಾದ ಮಾಡಿದ್ರು siddaramaiah. ಕೋರ್ಟ್ನಲ್ಲೂ ಕೂಡ ಅದೇ ರೀತಿಯಾದಂಥ ತೀರ್ಪು ಬಂತು. ಆದ್ರೆ ಈಗ ಮಾಜಿ ಮುಡಾ ಆಯುಕ್ತ ದಿನೇಶ್ ಕುಮಾರ್ ಅವರನ್ನ ಬಂಧಿಸಲಾಗಿದೆ. ಸಿಎಂ ಪತ್ನಿ ಪಾರ್ವತಿಗೆ ಸೈಟ್ ನೀಡಿದ್ದ ದಿನೇಶ್, ಈಗ ಇಡಿ ಅಧಿಕಾರಿಗಳು ದಿನೇಶ್ ಕುಮಾರ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಸಿಎಂ siddaramaiahಗೆ ಸಂಬಂಧಿಸಿದ ಮೂಡಾ ಕೇಸ್ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ.